ನಗರಗಳು ಬೆಳೆದಂತೆಲ್ಲ ಅಲ್ಲಿ ಬಂದು ನೆಲೆಸುವ ಜನಸಂಖ್ಯೆಯು ಹೆಚ್ಚುತ್ತಾ ಹೋಗುತ್ತದೆ. ಜನಸಂಖ್ಯೆ ಹೆಚ್ಚುತ್ತಿದ್ದಂತೆ ಓಡಾಟಗಳು ಹೆಚ್ಚಾಗುತ್ತಾ ಹೋಗ್ತವೆ. ಆಗ ಸುಗಮ ಸಂಚಾರಕ್ಕಾಗಿ ನಿಯಮಗಳನ್ನು ಜನರು ಪಾಲಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಸಂಚಾರ ನಿಯಮ ಮೀರಿದ್ದಕ್ಕಾಗಿ ಸಂಚಾರಿ ಪೊಲೀಸರಿಗೆ ದಂಡ ತೆರಬೇಕಾಗುತ್ತೆ. ಸಂಚಾರ ನಿಯಮಗಳನ್ನು ಮೀರಿದರೆ ದಂಡ ತರಬೇಕು ಎನ್ನುವುದೇನೋ ಸರಿ, ಆದರೆ ಸಂಚಾರಿ ನಿಯಮಗಳಲ್ಲೇ ಸಮಸ್ಯೆ ಇದ್ರೆ ಏನ್ ಮಾಡಬೇಕು? ಸಂಚಾರಿ ಪೊಲೀಸ್ ವ್ಯವಸ್ಥೆಯೇ ಸರಿ ಇಲ್ಲದಿದ್ದಾಗ ನಾಗರಿಕರು ದಂಡ ಕಟ್ಟುವುದರಲ್ಲಿ ಯಾವ ನ್ಯಾಯ ಇದೆ? ಸಂಚಾರಿ ಪೊಲೀಸರದ್ದು ಬರೀ ದಂಡ ಕಟ್ಟಿಸಿಕೊಳ್ಳುವುದಷ್ಟೇ ಕೆಲಸವೇ? ಸಂಚಾರಿ ವ್ಯವಸ್ಥೆಯನ್ನ ಬಲಪಡಿಸಿ ಮೇಲ್ದರ್ಜೆಗೆ ಒಯ್ಯಬೇಕಲ್ವಾ ಎಂಬುದು ಶಿವಮೊಗ್ಗ ನಾಗರಿಕರ ಪ್ರಶ್ನೆ. ಹೌದು, ಬೆಳೆಯುತ್ತಿರುವ ಶಿವಮೊಗ್ಗ ನಗರದಲ್ಲಿ ದಿನೇ ದಿನೇ ಟ್ರಾಫಿಕ್ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇವೆ. ಕೆಲವು ರಸ್ತೆಗಳಲ್ಲಿ ಪ್ರತಿದಿನ ಅಪಘಾತಗಳು ಸರ್ವೇ ಸಾಮಾನ್ಯವಾಗಿಬಿಟ್ಟಿವೆ. ಅವೈಜ್ಞಾನಿಕ ಸಿಗ್ನಲ್ ಲೈಟ್ ವ್ಯವಸ್ಥೆಯೇ ಇದಕ್ಕೆ ಕಾರಣವಾಗಿದೆ. ಯಾವಾಗ ಮುಂದೆ ಹೋಗಬೇಕೆಂಬುದೇ ತಿಳಿಯೋದಿಲ್ಲ. ಆದರೂ ಸಂಚಾರಿ ನಿಯಮ ಉಲ್ಲಂಘನೆ ಅಂತ ದಂಡ ಬರುತ್ತೆ. ಇನ್ನು ಕೆಲವು ರಸ್ತೆಗಳಲ್ಲಿ ಝೀಬ್ರಾ ಕ್ರಾಸಿಂಗ್ ಪಟ್ಟೆಗಳು ಅಳಿಸಿ ಹೋಗಿವೆ. ಅಂತಹ ಕಡೆ ಹೋದ್ರೆ ಝೀಬ್ರಾ ಕ್ರಾಸ್ ದಾಟಿದ್ದಾರೆಂದು ದಂಡ ಹಾಕ್ತಾರೆ. ವೃತ್ತಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ರೂ ಕೂಡ ರಸ್ತೆ ಬದಿಯಲ್ಲಿ ಪೊಲೀಸರು ದಂಡ ವಿಧಿಸುವುದರಲ್ಲಿ ನಿರತರಾಗಿರುತ್ತಾರೆಯೇ ಹೊರತು ಸಮಸ್ಯೆಯನ್ನು ಬಗೆಹರಿಸುವ ಕಡೆ ಗಮನ ಕೊಡೋದೇ ಇಲ್ಲ. ಹೀಗೆ ಮುಂದುವರೆದ್ರೆ ನಗರದಲ್ಲಿ ಇದೊಂದು ಜ್ವಲಂತ ಸಮಸ್ಯೆಯಾಗಿ ಉಲ್ಬಣಿಸುತ್ತದೆ. ಹಾಗಾಗಿ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ಸ್ಥಳೀಯ ನಾಗರಿಕರ ಒತ್ತಾಯವಾಗಿದೆ.
ಟ್ರಾಫಿಕ್ ಪೊಲೀಸ್ನವರು ಪ್ರತಿನಿತ್ಯನೂ ಕೆಲಸ ಮಾಡ್ತಾ ಇದ್ದಾರೆ, ಜನಗಳ ಕಣ್ಣಿಗೆ ಕಾಣ್ತಾ ಇದೆ ಅದು. ಆಮೇಲೆ ಏನಂತ ಹೇಳಿದ್ರೆ ಇನ್ನೂ ಸಾಕಷ್ಟು ಕೆಲಸ ಮಾಡೋದಿದೆ. ಇಲ್ಲಿ ನೋಡ್ರಿ, ಸಾಗರ ರೋಡ್ ಇದೆ. ಸಾಗರ ರೋಡಲ್ಲಿ ಗ್ರಾಮಾಂತರ ಸ್ಟೇಷನ್ ಎದುರುಗಡೆಗೆ ಹಂಪ್ಸ್ಗಳು ಹಾಕೋದಿದೆ. ಈಗ ಸಾಗರದಿಂದ ಬರೋ ರೋಡಿಗೂ ಹಂಪ್ಸ್ ಹಾಕ್ಬೇಕು, ಶಿವಮೊಗ್ಗದಿಂದ ಸಾಗರ ಕಡೆ ಹೋಗೋಂಥ ರೋಡಿಗೂ ಹಂಪ್ಸ್ ಹಾಕ್ಬೇಕು. ಇಲ್ಲಿ ಅಶೋಕ್ ನಗರ ಒಂದು ಕ್ರಾಸಿಂಗ್ ಬರುತ್ತೆ, ಅಲ್ಲಿ ಹಂಪ್ಸ್ ಹಾಕ್ಬೇಕು. ಆ ಕಡೆ ಸೈಡಿಂದ ಮೆಗನ್ ಹಾಸ್ಪಿಟ್ಲ್ ಜನಗಳು ಹೊರಗಡೆ ಬರ್ತಾರೆ, ಅವ್ರಿಗೆ ಹಂಪ್ಸ್ ಹಾಕ್ಬೇಕು. ಇಲ್ಲಿ ಯೂ ಟರ್ನ್ ಮಾಡ್ಕೊಂಡವ್ರು ಇರ್ತಾರೆ, ಅವ್ರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ದಿನನಿತ್ಯ ಹೆಚ್ಚು ಕಡಿಮೆ ಇಲ್ಲಿ ಈ ಸರ್ಕಲ್ ಮೆಗನ್ ಹಾಸ್ಪಿಟ್ಲ್ ಗ್ರಾಮಾಂತರ ಸ್ಟೇಷನ್ ಏನ್ ಸರ್ಕಲ್ ಇದೆ, ಅಲ್ಲಿ ದಿನನಿತ್ಯ ಒಂದು 3ರಿಂದ 4 ಆಕ್ಸಿಡೆಂಟ್ ಆಗುತ್ತೆ. ಇದನ್ನ ತಪ್ಪಿಸ್ಬೇಕಂದ್ರೆ ಇಲ್ಲಿ ಒಂದು ಹಂಪ್ಸ್ ಹಾಕ್ಬೇಕು. ಮತ್ತೆ ಎರಡನೇದಾಗಿ ಏನಂತ ಹೇಳಿದ್ರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಗ್ನಲ್ ಮಾಡಿದ್ದಾರೆ. ಸಿಗ್ನಲ್ ಮಾಡಿದ್ರೆ ಅಲ್ಲಿ ಸೆಕೆಂಡ್ಸ್ ವ್ಯವಸ್ಥೆ ಇಲ್ಲ. ಅದು ಸುಮಾರು ಜನದ ಬಾಯಲ್ಲಿ ಬಂದಿರೋದೇನೆಂದ್ರೆ ಏನ್ ಸಿಗ್ನಲ್ ಹಾಕಿದ್ರೆ ಅದು ಅವೈಜ್ಞಾನಿಕವಾಗಿದೆ ಅಂತ. ಆಮೇಲೆ ಅಲ್ಲಿ ಯಾವ ಸೈಡಲ್ಲೂ ಜೀಬ್ರಾ ಕ್ರಾಸಿಂಗ್ಗಳಿಲ್ಲ. ಆಮೇಲೆ ಜನಗಳು ಏನಂತ ಹೇಳಿದ್ರೆ, ಕೆಲವು ಸಲ ಮುಂದೋಗಿ ನಿಂತ್ಕೊಂತಾರೆ, ಕೆಲವು ಕಡೆ ಹಿಂದ್ಗಡೆ ಇರ್ತಾರೆ. ಮುಂದ್ಗಡೆ ಹೋದವರಿಗೆ ಕೇಸ್ ಬೀಳುತ್ತೆ. ಕೆಲವರು ಸಿಗ್ನಲ್ ಇದ್ರೆ ಬೀಳ್ಲಿ ಬಿಡ್ಲಿ ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಹಂಗಾಗಿ ಸುಗಮ ಸಂಚಾರಕ್ಕೆ ಏನ್ ಬೇಕೋ ಆ ವ್ಯವಸ್ಥೆ ಜೀಬ್ರಾ ಕ್ರಾಸಿಂಗು ಕಡ್ಡಾಯವಾಗಿ ಅಳವಡಿಸಲೇಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತೆ.
ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೀವು ಹೊಳೆ ಬಸ್ ಸ್ಟಾಪ್ ಆಗಿರ್ಬೋದು, ನೀವು ಕಾಮನ್ ಆಗಿ ನೋಡ್ರಿ, ಹೊಳೆ ಬಸ್ ಸ್ಟಾಪ್ ಫ್ಲೈಓವರ್ ಇದೆ. ಫ್ಲೈಓವರ್ ಇಂದ ಮೇಲ್ಗಡೆ ಜನ ಹತ್ತುತ್ತಾನೆ ಇರ್ತಾರೆ, ಮೇಲ್ಗಡೆ ಹೋಗಿ ಆ ಕಡೆಯಿಂದ ಕೆಳಗಡೆಯಿಂದ ಬರೋರು ಬರ್ತಾ ಇರ್ತಾರೆ. ಅವ್ರು ಏನೇ ಬಂದ್ರು BH ರೋಡಿಗೆ ಸೇರ್ಕೋಬೇಕು. ಆ ಕಡೆಯಿಂದ ಬಂದವರು ಈ ಕಡೆಯಿಂದ ಸ್ಟ್ರೈಟ್ ಹೋಗೋರು ಭದ್ರಾವತಿ ರೋಡಿಗೆ ಹೋಗ್ತಾರೆ. ಈ ಕೆಳಗಡೆಯಿಂದ ಹೋಗೋರು ಮೇಲ್ಗಡೆಯಿಂದ ಬಂದು ಕೆಳಗಡೆ ಹೋಗೋರಿಗೆ, ಸೀದಾ ಹೋಗೋರಿಗೆ, ಆಮೇಲೆ ಈ ಕಡೆ ಸೈಡಿಂದ ಏನು ಶಿವಮೊಗ್ಗದಿಂದ ಚಿತ್ರದುರ್ಗ ಸೈಡ್ ಹೊಳೆಹೊನ್ನೂರು ಸೈಡ್ ಹೋಗ್ತಾರೆ ಅವರಿಗೆ ಎಲ್ಲರಿಗೂ ಸಮಸ್ಯೆ ಆಗಿದೆ. ಆ ಸರ್ಕಲ್ ಒಂದು ಕಡ್ಡಾಯ ಒಂದು ಸಿಗ್ನಲ್ ಹಾಕ್ಲೇಬೇಕು. ಸಿಗ್ನಲ್ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲೂ ಸಾಮಾನ್ಯವಾಗಿ ಆಕ್ಸಿಡೆಂಟ್ ಆಗಿ ಜೀವ ಕಳ್ಕೊಳ್ಳೋಂಥ ಸಂಭವ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ನಾವು ಹೇಳಕ್ ಇಷ್ಟಪಡ್ತೀವಿ. ಆಮೇಲೆ ಏನಂತ ಹೇಳಿದ್ರೆ, ನೀವು ಇದ್ರಲ್ಲಿ ನೋಡ್ಬೋದು, ಇಲ್ಲಿ ಮುಂದ್ಗಡೆ SP office ಮುಂದ್ಗಡೆಗಿದೆ, ಅಲ್ಲಿ ಆ ಕಡೆ ಸೈಡ್ ಎಲ್ಲ ಸ್ಟ್ರೀಟ್ ಲೈಟ್ಗಳು ಸರಿಯಾಗಿ ಹತ್ತೋದೇ ಇಲ್ಲ. ಅಲ್ಲಿ ಜನಗಳಿಗೆ ಓಡಾಡೋ ಏನು ಬೈಕ್ಗಳು ಬರ್ತವೆ. ಈಗೊಂದು ಮೂರ್ನಾಲ್ಕು ತಿಂಗಳು ಹಿಂದ್ಗಡೆ ನೋಡಿರ್ಬೋದು, ಒಂದು KTM ಬೈಕಲ್ಲಿ ಒಂದಿಬ್ರು ಸ್ಪಾಟ್ ಡೆತ್ ಆಗೋಗ್ಬಿಟ್ರು. ಅಲ್ಲೂ ಸಮೇತನು ಆ ಸರ್ಕಲಿಂದ ಏನು ಸರ್ಕಿಟ್ ಹೌಸ್ ಮುಂದ್ಗಡೆ ಅಲ್ಲೂ ಹಂಪ್ಸ್ಗಳಾಕ್ಬೇಕು. ಎಲ್ಲೆಲ್ಲಿ ಇವಾಗ ಟ್ರಾಫಿಕ್ ಜಾಸ್ತಿ ಐತೆ, ಜಾಸ್ತಿ ಆಗ್ತಾ ಇದೆ, ವೆಹಿಕಲ್ಗಳು ಸಿಕ್ಕಾಪಟ್ಟೆ ಇದೆ, ಓವರ್ ಸ್ಪೀಡಾಗಿ ಬರ್ತಾರೆ, ಎಲ್ಲೂ ಹಂಪ್ಸ್ಗಳಿರಲ್ಲ, ಆಕ್ಸಿಡೆಂಟ್ ಆಗೋ ಸಂಭವ ಜಾಸ್ತಿ ಆಗಿರುತ್ತೆ. ಅದಕ್ಕೆ ಹೆಚ್ಚಿನದಾಗಿ ಏನಿದ್ದಾರೆ ಪಶ್ಚಿಮ ಸಂಚಾರಿ ಪೊಲೀಸ್ ಠಾಣೆ ಆಗಿರ್ಬೋದು, ಪೂರ್ವ ಸಂಚಾರಿ ಪೊಲೀಸ್ ಠಾಣೆಯವರಾಗಿರ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಆಮೇಲೆ ಏನಿವ್ರು ನೀವು ಮಾಡ್ತಿರೋ ಕೆಲಸಗಳು ನಿಜವಾಗ್ಲೂ ಚೆನ್ನಾಗಿದೆ, ಆದರೆ ಇನ್ನೂ ಆಕ್ಸಿಡೆಂಟ್ಗಳನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ನಮಗೆ ಒಳ್ಳೇದನ್ಸುತ್ತೆ. ಆಮೇಲೆ ಹೆಚ್ಚಿನದಾಗಿ ನಮ್ಮ ಪಶ್ಚಿಮ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಹೆಚ್ಚಿನ ದಂಡ ವಸೂಲಿಯಾಗಿದೆ. ಏನು ಸಿಗ್ನಲ್ ಜಂಪ್ಗಳಿಂದ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಹೆಚ್ಚಿನ ದಂಡ ವಸೂಲಿ ಇಲ್ಲ ಆಗಿರೋದು. ಇಲ್ಲೇ ಯಾಕೆ ಕಷ್ಟ ಆಗುತ್ತೆ, ಪೂರ್ವ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಯಾಕೆ ಕಷ್ಟ ಆಗಲ್ಲ ಅಂತ ಹೇಳಿದ್ರೆ, ಇಲ್ಲಿ ಕೆಲವೆಲ್ಲ ಅವೈಜ್ಞಾನಿಕವಾಗಿದೆ. ಅದನ್ನೆಲ್ಲ ಸರಿಪಡಿಸಿದ್ರೆ ಆಟೋ ಚಾಲಕರಿಗಾಗಿರ್ಬೋದು, ಟೂ ವೀಲರ್ ಚಾಲಕರಿಗಾಗಿರ್ಬೋದು, ಕಾರ್ ಚಾಲಕರಿಗಾಗಿರ್ಬೋದು ಅಷ್ಟಾಗಿ ಹೆಚ್ಚಿನ ದಂಡ ಬೀಳಲ್ಲ ಅಂತ ನಮ್ಮ ವೈಯಕ್ತಿಕ ಅಭಿಪ್ರಾಯ. ಆಸ್ಪತ್ರೆದು ಆಮೇಲೆ ಇನ್ನೊಂದು ಏನಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು. ನೀವು ಪಾರ್ಕ್ ಎಕ್ಸ್ಟೆನ್ಷನ್ ಅಲ್ಲಿ ನೋಡಿರ್ಬೋದು, ಅದೊಂಥರ ಏನಂತ ಹೇಳಿದ್ರೆ ಆಸ್ಪತ್ರೆಗಳ ಸಮುಚ್ಚಯ ಆಗೋಗ್ಬಿಟ್ಟಿದೆ. ಆಮೇಲೆ ಅವರಿಗೆ ಪಾರ್ಕಿಂಗ್ ಮಾಡಕ್ಕೆ ಒಳಗಡೆ ಜಾಗ ಇದೆ, ಅವ್ರ ಬಿಲ್ಡಿಂಗ್ ಕೆಳಗಡೆ ಜಾಗ ಇದೆ. ಯಾವ ಕಾರಣಕ್ಕೂ ಅವರು ಪಾರ್ಕಿಂಗ್ ಲಾಟನ್ನ ಉಪಯೋಗಿಸ್ತಾ ಇಲ್ಲ. ಕ್ಲೀನಾಗಿ ರೋಡ್ಗಳಲ್ಲಿ ಬೈಕ್ಗಳನ್ನ ನಿಲ್ಲಿಸ್ತಾರೆ. ಆಮೇಲೆ ನೋಡಿ, ಸರ್ಜಿ ಹಾಸ್ಪಿಟ್ಲ್ ಸರ್ಕಲ್ ಇರ್ಬೋದು, ಆಮೇಲೆ ಮ್ಯಾಕ್ಸ್ ಹಾಸ್ಪಿಟ್ಲ್ ಸರ್ಕಲ್ ಇರ್ಬೋದು, ಮೇಲ್ಗಡೆ ನಂದಪ್ಪ ಹಾಸ್ಪಿಟ್ಲ್ ಸರ್ಕಲ್ ಇರ್ಬೋದು, ಆಮೇಲೆ ಈ ಕಡೆ ಸೈಡ್ ಏನಿದೆ ಬಸವೇಶ್ವರ ಹಾಸ್ಪಿಟ್ಲ್ ಇದೆ, ರಾಘವೇಂದ್ರ ಸ್ವಾಮಿ ಮಠದ ರೋಡ್ ಇರ್ಬೋದು. ಆಮೇಲೆ ಎಲ್ಲ ಕನ್ಸೂರೆನ್ಸ್ ಪಕ್ಕದಲ್ಲಿ, ರೋಡ್ ಪಕ್ಕದಲ್ಲಿ ಬೈಕ್ಗಳು ಕಾರ್ಗಳನ್ನು ನಿಲ್ಸಿರ್ತಾರೆ. ಓಡಾಡಕ್ ಒಂದ್ ಚೂರು ಚೂರು ಜಾಗ ಇಲ್ಲ. ರತ್ನಮ್ಮ ಮಾಧವರಾವ್ ರಸ್ತೆ ಇದೆಯಲ್ಲ, ಕಂಪ್ಲೀಟ್ ಪಾರ್ಕಿಂಗ್ ಲಾಟ್ ಆಗಿ ಹೋಗ್ಬಿಟ್ಟಿದೆ. ಈ ಕೂಡಲೇ ಟ್ರಾಫಿಕ್ ಏನಿದ್ದಾರೆ ಪೊಲೀಸ್ನವರು ಇದ್ರ ಕಡೆ ಗಮನ ಹರಿಸಿ, ಆಮೇಲೆ ಏನು ಬಿಲ್ಡಿಂಗ್ಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡದೆ ರೋಡಲ್ಲಿ ನಿಲ್ಲಿಸ್ತಾರೆ ಅಂತ ವಾಹನಗಳಿಗೆ ದಂಡ ವಿಧಿಸ್ಬಿಟ್ಟು ಓಡಾಡೋರಿಗೆ ಕಾಮನ್ ಆಗಿ ಏನ್ ನೆಲದ ಮೇಲೆ ಓಡಾಡ್ತಾರೆ ಅಂಥವ್ರಿಗೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಇಂಥ ಕೇಳ್ಕೊಂತೀವಿ.
ಹಿಂದೆ ಮಹಾನಗರ ಪಾಲಿಕೆ ಆಯುಕ್ತರಾಗಿದ್ದಂಥ ಚಾರುಲತಾ ಮೇಡಮ್ ಅವ್ರು ಏನಿದ್ರು, ಅವ್ರು ಎಲ್ಲೆಲ್ಲಿ ಬಿಲ್ಡಿಂಗ್ಗಳಲ್ಲಿ ಪಾರ್ಕಿಂಗ್ ಇದ್ದು ಹೊರಗಡೆ ನಿಲ್ಲಿಸ್ತಾರೆ ಅಂಥವ್ರ ಮೇಲೆ ಕೇಸು ದಾಖಲಿಸಿ ಕಠಿಣ ಕ್ರಮ ತಗೋತೀವಿ ಅಂತ ಎಚ್ಚರಿಕೆ ಕೊಟ್ಟು ಅಂಥವೆಲ್ಲ ತೆರವುಗೊಳಿಸಿದ್ರು. ಈ ಕೂಡಲೇ ನಮ್ಮ ಮಹಾನಗರ ಪಾಲಿಕೆ ಏನು ಆಯುಕ್ತರಿದ್ದಾರೆ ಅವರು ಇದ್ರ ಕಡೆ ಗಮನ ಹರಿಸ್ಬೇಕು. ಆಮೇಲೆ ಸಂಚಾರಿ ಪೊಲೀಸು ಏನಿದ್ದಾರೆ ಅವರಿಗೂ ಮಹಾನಗರ ಪಾಲಿಕೆ ಆಯುಕ್ತರು ಒಂದು ಸಾಥ್ ಕೊಡಬೇಕು, ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಈ ಮುಖಾಂತರ.
ನಾನು ರಾಜೇಂದ್ರ, ತಿಲಕ್ ನಗರ್ ಫಸ್ಟ್ ಕ್ರಾಸ್ ನಿವಾಸಿ. ಈ ಎಕ್ಸ್ಟೆನ್ಷನಲ್ಲಿ, ತಿಲಕ್ ನಗರ್ ಎಕ್ಸ್ಟೆನ್ಷನಲ್ಲಿ ತುಂಬ ಹಾಸ್ಪಿಟಲ್ ಬಂದ್ಬಿಟ್ಟಿದ್ದಾವೆ. ಅಲ್ಲಿ there is no rules and regulation. Traffic jam ಸಿಕ್ಕಾಪಟ್ಟೆ ಆಗ್ತದೆ. ಟ್ರಾಫಿಕ್ಕಿಂದು ಆ್ಯಕ್ಚುಲಿ ರೂಲ್ಸ್ ಇರೋದು ಒನ್ ಸೈಡ್ ಆಲ್ಟರ್ನೇಟ್ ಡೇಸ್ ಅಂತ ಇದೆ. ಬಟ್ ಎರಡು ಕಡೆನೂ ನಿಂತ್ಬಿಟ್ಟು ರೋಡಲ್ಲಿ ವೆಹಿಕಲ್ ಹೋಗೋದು ಭಾರಿ ಕಷ್ಟ ಆಗ್ಬಿಟ್ಟಿದೆ. ಈಗ ಹೊಸದೊಂದು ಹಾಸ್ಪಿಟ್ಲ್ ಬೇರೆ ಆಗಿದೆ, ನಮ್ಮ ಮನೆ ಎದುರುಗಡೆನೇ ಆಗಿದೆ. ಇಲ್ಲಿ ಅವ್ರು ಕೋಆಪ್ರೇಟ್ ಇಬ್ಬರು ಮಾಡ್ತಾಯಿದ್ದೀವಿ. ಆದರೆ ಈಗ 3 ಡೇಸ್ ಬ್ಯಾಕು ಇಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಹಾಕ್ಬಿಟ್ಟಿದ್ದಾರೆ. ಸಣ್ಣ ಸ್ಪೆಷಾಲಿಟಿ ಆಸ್ಪತ್ರೆ ಆಟೋ ಸ್ಟ್ಯಾಂಡ್ ಅಂತ ಹಾಕೊಂಡಿದ್ದಾರೆ. ಅದು ರೋಡ್ ಮಧ್ಯೆ ಹಾಕಿದ್ದಾರೆ. ಅದು ಇನ್ನೂ ನಮಗೆ ಪ್ರಾಬ್ಲಮ್. ನಮಗೆ ಆಟೋಗಳೆಲ್ಲ ಬಂದು ನಿಲ್ಲಿಸ್ತಾರೆ. ನೆಕ್ಸ್ಟ್ ಅಲ್ಲಿ ಶೆಡ್ ಆ ಥರ ಮಾಡ್ಕೊತಾರೆ, ಮತ್ತು ಇನ್ನೊಂದು ಕಾರ್ಯಕ್ರಮ ಮಾಡ್ತಾರೆ. ಇನ್ನು ನಾವು ಇಲ್ಲಿ ನಿವಾಸಿಗಳು ನಮಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ ನಮಗೆ. ನಾವು ಸುಮಾರು ವರ್ಷ ನಾವು ಫೈಟ್ ಮಾಡ್ತಾಯಿದ್ದೀವಿ. ನಮಗೆ ಟ್ರಾಫಿಕ್ ಅವರು ಕೋಆಪ್ರೇಟ್ ಮಾಡ್ತಿಲ್ಲ, ಯಾರೂ ಮಾಡ್ತಾಯಿಲ್ಲ. ಕಂಪ್ಲೇಂಟ್ ಅಂತ ಮಾಡಿದ್ವಿ, ಮುನ್ಸಿಪಾಲ್ಟಿ ಮಾಡಿದ್ದೀವಿ, ಕಾರ್ಪೊರೇಷನ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನಮಗೊಂದು ಇದು ಮಾಡಬೇಕು. ಹಾಗೆ ಇನ್ನೊಂದು ಟ್ರಾಫಿಕ್ ಸಿಗ್ನಲಲ್ಲ ಈ ಮಿನಿಟ್ಸ್ ಅನ್ನೋದಿಲ್ಲ, ಅಲ್ಲಿ ಫ್ರೀ ಲೆಫ್ಟು ಇಲ್ಲ ಒಂದೊಂದು ಕಡೆ. ಅಲ್ಲಿ ಸಿಕ್ಕಾಪಟ್ಟೆ fine ಎಲ್ಲ ಕಲೆಕ್ಟ್ ಮಾಡ್ತಿದ್ದಾರೆ.
Correct, yes, correct, correct.
Even ನೀವು ಹೇಳ್ದಂಗೆ ಈ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ ಝೀಬ್ರಾ ಕ್ರಾಸಿಂಗ್ ಇಲ್ಲ. ಸೊ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಫೈನ್ ಕಲೆಕ್ಟ್ ಮಾಡ್ತಿದ್ದಾರೆ ಗೌರ್ಮೆಂಟ್ ಅವರು. ಬಟ್ ಏನು ಇಂಪ್ಲಿಮೆಂಟ್ ಮಾಡ್ತಿಲ್ಲ. ದುಡ್ಡು ಜನಗಳಿಂದ ಇಸ್ಕೊಳ್ತಾ ಇದ್ದಾರೆ, ಅದು ಪ್ರಾಪರ್ಗೆ ಮಾಡ್ತಿಲ್ಲ. ಸೊ ಬೇಸಿಕ್ಕಾಗಿ ನಾವು ಈ ಏರಿಯಾದಲ್ಲಿ ಬಂದರೆ ನೋಡಿದ್ರೆ ಇಲ್ಲೊಂದು 8-10 ಹಾಸ್ಪಿಟ್ಲ್ ಇದೆ. ಅಷ್ಟೊಂದು ನೆಸೆಸರಿ ಇಲ್ಲ. ಇದು ಯಾಕೆ ಹಂಗಾಗಿದೆ ಅನ್ನೋ ಗೊತ್ತಾಗ್ತಿಲ್ಲ. ಇದು ಲೈಕ್ ಒಂಥರ ಫಿಶ್ ಮಾರ್ಕೆಟ್ ಆ ಥರ ಆಗ್ಬಿಟ್ಟಿದೆ ಹಾಸ್ಪಿಟ್ಲ್ಗಳು. ಸೊ ದಯವಿಟ್ಟು ಇದಕ್ಕೊಂದು ನಮಗೊಂದು ಪರಿಹಾರ ಬೇಕು ನಮಗೆ.
ಪರಿಹಾರ.
ಬೇಸಿಕ್ಕಾಗಿ ನಮಗೆ ಟ್ರಾಫಿಕ್ಕಿಂದು ಅಂದರೆ ಪಾರ್ಕಿಂಗಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಅದೊಂದು ಹೆಂಗಾರ ಮಾಡಿ ಬಗೆಹರಿಸ್ಬೇಕು.
ಈಗ ಆಟೋ ಸ್ಟ್ಯಾಂಡ್ ಬೇರೆ ಆಗ್ಬಿಟ್ಟಿದೆ ಮಧ್ಯದಲ್ಲಿ.
ಈ ಮತ್ತೆ ಒಂದೊಂದು ಹಾಸ್ಪಿಟ್ಲಿಗೆ ಒಂದೊಂದು ಆಟೋ ನಿಲ್ದಾಣ ಅಂತ ಬರ್ತದೆ. ಅವ್ರು ಯಾವ ಥರ ಕೋಆಪ್ರೇಟ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕಂತ ಕೇಳ್ತೀನಿ.
ಸರ್, ಈಗ ಆಟೋ ಸ್ಟ್ಯಾಂಡ್ ಏನು ಹಾಕೊಂಡಿದ್ದಾರೆ, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅಂತ
ಪರ್ಮಿಷನ್ ಯಾರ ಹತ್ರ ತೊಗೊಂಡಿಲ್ಲ, ಅವ್ರು ಯಾರೂ ಬರ್ತಾ ಇಲ್ಲ. ಇವತ್ತು ಬಂದು ನೋಡಿದ್ರೆ ಒಂದು 7-8 ಆಟೋ ಬಂದ್ಬಿಟ್ಟು ಇವತ್ತು ಆಯುಧ ಪೂಜೆ ಅಂತ ಬಂದು ಪೂಜೆ ಗೀಜೆ ಎಲ್ಲ ಮಾಡಿ ಹೋಗಿದ್ದಾರೆ.
ಹ್ಞೂ.
ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ, ಬಟ್ ಹಾಸ್ಪಿಟಲ್ ಹತ್ರನೂ ಕೇಳಿದ್ದೀವಿ, ಅವ್ರನ್ನೂ ಏನು ಇದು ಮಾಡ್ತಾ ಇಲ್ಲ, ಕೋಆಪ್ರೇಟ್ ಮಾಡ್ತಿಲ್ಲ. ಸೊ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳಿ.
ನಾನು ಹೇಮಂತ್ ಅಂತ, ತಿಲಕ್ ನಗರ ಫಸ್ಟ್ ಕ್ರಾಸ್ ನಿವಾಸಿ ನಾವು, ರಾಘವೇಂದ್ರ ಸ್ವಾಮಿ ಮಠ ರಸ್ತೆ ವಾಸಿ ನಾವು.
ರಾಘವೇಂದ್ರ ಸ್ವಾಮಿ ಮಠ
ಸಮಸ್ಯೆ ಏನಂತ ಅಂದರೆ, ಇಲ್ಲಿ ಹಾಸ್ಪಿಟ್ಲ್ಗಳು ಒಂದು ಹಾಸ್ಪಿಟ್ಲ್ಗಳಲ್ಲಿ ಬರೋಂಥ ಪೇಷಂಟ್ ಕಡೆಯವರು ತಂದಂಥ ಈ ಕಾರ್ಗಳನ್ನು ತಮಗೆ ಇಷ್ಟ ಬಂದ ರೀತಿಯಲ್ಲೇ ಇಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದಾರೆ.
ಆಸ್ಪತ್ರೆ ಪಾರ್ಕಿಂಗ್ ಮಾಡಿಲ್ಲ, ರೋಡಲ್ಲಿ ನಿಲ್ಲಿಸ್ತಾರೆ.
ದಿನನಿತ್ಯ ಅವರಿಗೆ ನಾವು ನಮ್ಮ ಒಂದು ವಾಹನ ಹೊರಗಡೆ ತೆಗಿಬೇಕು ಅಂದರೆ ಕಾರು ನಮಗೆ ಜಾಗ ಇಲ್ದಂಗೆ ಆಗುತ್ತೆ. ಅವರಿಗೆ ನಾವು ಅರ್ಧ ದಿನದ ತನಕ ಅವರು ಕಾರ್ ತೆಗಿತಾರೆ, ಈಗ ಬಂದು ತೆಗಿತಾರೆ ಅಂತ ಕಾಯಬೇಕಾಗತ್ತೆ. ಅವರು ಬಂದಾಗ ಏನಾಗುತ್ತೆ ಅಂತಂದರೆ, ಅವ್ರ ಹತ್ರ ನಾವು ಏನು ಸರ್ ಈ ಥರ ನೀವು ಕಾರ್ ನಿಲ್ಸೋದ್ರಿ ಅಂದರೆ, ಇದು ನಿಮ್ಮ ಜಾಗನ, ಇದು ನಾವು ಪಬ್ಲಿಕಲ್ಲಿ ನಿಲ್ಸೋಗಿದ್ದೀವಿ, ನೀವೇನು ನಮಗೆ ಬಗ್ಗೆ ಮಾತಾಡೋದು ಅಂತಂದು ಅವ್ರ ಹತ್ರ ಸುಮ್ಮನೆ ನಮಗೆ ಅವ್ರಿಗೂ ಒಂದು ಮಾತಿನ ವ್ಯತ್ಯಾಸ ಬರ್ತಾಯಿದೆ. ಹಾಗೆಯೇ ಇಡೀ ಒಂದು ನಗರದ ಒಂದು ಯೋಚನೆ ಮಾಡಿದ್ರೆ ಎಲ್ಲ ಕಡೆಯೂ ತುಂಬ ಟ್ರಾಫಿಕ್ಕಿಂದು ಸಮಸ್ಯೆ ಅಂತೂ ಎಲ್ಲ ಕಡೆಯೂ ತುಂಬಾ ಆಗಿದೆ. ಎಲ್ಲ ಕಡೆ ಅವಶ್ಯಕತೆ ಇರೋ ಜಾಗದಲ್ಲಿ ಸಿಗ್ನಲ್ ಹಾಕಿದ್ದಾರೆ. ಆದರೂ ಸಹ ಏನಂತ ಅಂದರೆ ಸಿಗ್ನಲ್ ಜಂಪ್ ಆಗೋದು, ಆಮೇಲೆ ಫ್ರೀ ಲೆಫ್ಟಲ್ಲೇ ಕೆಲವರಿಗೆ ಇಲ್ಲಿವರೆಗೂ ಅವರಿಗೆ ಗಮನಕ್ಕೆ ಬಂದಿಲ್ಲ. ಅಲ್ಲಿ ಫ್ರೀ ಲೆಫ್ಟ್ ಇದೆ ಅನ್ನೋ ಆಲೋಚನೆಯಲ್ಲೇ ತಿರುಗಿಬಿಡ್ತಾರೆ, ಫೈನ್ಗಳು ಹಾಕ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಫೈನಲ್ಲೇ ಒಂದು 50% ನಾವು ರಿಡಕ್ಷನ್ ಮಾಡಿ ಅಂತ ಅಂದಿದ್ದಕ್ಕೆ ತುಂಬ ಜನ ಪಬ್ಲಿಕ್ ಅವ್ರಿಗೆ ಸಹಕಾರ ಕೊಟ್ಟು ತುಂಬಾ ಫೈನೆಲ್ಲ ಕಲೆಕ್ಟ್ ಆಗಿದೆ. ಈ ಕಲೆಕ್ಟ್ ಆಗಿರೋ ದುಡ್ಡುಗಳಲ್ಲೇ ಸ್ವಲ್ಪ ಇನ್ನೂ ಒಂದು ಬೇರೆ ರೀತಿ, ಒಂದು ಹೊಸ ರೀತಿ ನನ್ನ ಟ್ರಾಫಿಕ್ ಸಿಗ್ನಲಲ್ಲೇ ಏನಾದ್ರು ಪರಿವರ್ತನೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಆಮೇಲೆ ಆದಷ್ಟು ಪೊಲೀಸವರು ಸಹ ಟ್ರಾಫಿಕ್ ಅವರು ಪಬ್ಲಿಕ್ಕಿಗೆ ಅವೇರ್ನೆಸ್ ಅವಾಗವಾಗ ಅವರಿಗೆ ತಿಳುವಳಿಕೆ ಬರೋ ಥರ ಆಗಬೇಕು. ಪ್ರತಿಯೊಂದು ಈಗ ಒಂದು ಯಾವುದೋ ಒಂದು ಸರ್ಕಲಲ್ಲೇ ಅನೌನ್ಸ್ಮೆಂಟ್ ಆಗ್ತಾ ಇರುತ್ತೆ. ಸಿಗ್ನಲಲ್ಲೇ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಅವನು ನಿಂತಿದ್ದ ಅಂತಂದರೆ, ಇಂಥ ಗಾಡಿಯವರು ನೀವು ಮುಂದೆ ನಿಂತಿದ್ದೀರ, ಸ್ವಲ್ಪ ಹಿಂದೆ ಹೋಗಿ ಹೇಳ್ತಾರೆ. ಈ ಥರ ಆಗ್ತದೆ. ಇದೇ ರೀತಿ ಎಲ್ಲ ಕಡೆಯೂ ಒಂದು ಚೆನ್ನಾಗಿ ಆಗಬೇಕು. ಪಬ್ಲಿಕ್ಕಿಗೆ ಯಾವುದೇ ಥರದ್ದು ಫೈನ್ ಕಟ್ಟೋಂಥ ದುರವಸ್ಥೆ ಆಗಲಿ ಅವರಿಗೆ ಬರ್ಕೂಡ್ದು ಅನ್ನೋ ಒಂದು ಇದು ಮಾಡ್ಕೊಂಡು ನಾನು ಸ್ವಲ್ಪ ಎಲ್ಲರಿಗೂ ನಗರದ ಜನತೆಗೆ ಗೊತ್ತಾಗಲಿ ಅಂತಂದು ಈ ಮುಖಾಂತರ ನಾನು ಈ ಯಾವುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.